ಈ ದೇಶದಲ್ಲಿ ಸಂವಿಧಾನವನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂತ ಅನೇಕ ನಿದರ್ಶನಗಳನ್ನ ಇವತ್ತು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಯಾವ ಸಂವಿಧಾನ ದೇಶದ ಅನೇಕ ಗ್ರಂಥಗಳಕ್ಕಿಂತಲೂ ಶ್ರೇಷ್ಠ ಸಂವಿಧಾನ ಅಂತ ಹೇಳಿ ನಾವು ಹೇಳ್ತಿದ್ವಿ. ಆದ ಅಂತ ಸಂವಿಧಾನದ ದುರುಪಯೋಗದ ಘಟನೆಗಳು ನಮ್ಮ ಕಣ್ಣೆದುರಿಗೆ ದಿನೇ ದಿನೇ ಘಟಿಸ್ತಾ ಇದ್ದಾವೆ. ನಿಮಗೆಲ್ಲ ಗೊತ್ತಿದೆ, ಸರ್ಕಾರಗಳು ಬರ್ತವೆ, ಪಕ್ಷಗಳು ಬರ್ತವೆ, ಹೋಗ್ತವೆ. ಆದ್ರೆ ಈ ದೇಶ ಎಪ್ಪತ್ತೈದು ವರ್ಷ ಸುಭಿಕ್ಷೆಯಿಂದ ಬದುಕ್ಬೇಕಾದ್ರೆ ಆ ರಾಷ್ಟ್ರಪಿತಾಮಹ ಮತ್ತು ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ನಾವ್ ಎಷ್ಟೇ ನೆನೆದ್ರು ಕೂಡ ಅದು ಕಡಿಮೆ ಅಂತೇಳಿ ನಾನು ಹೇಳಬೇಕಾಗ್ತದೆ. ಅವರ ಒಂದು ಪರಿಶ್ರಮದಿಂದ ಈ ದೇಶ ಇವತ್ತು ಜಾತ್ಯತೀತವಾಗಿ ಬದುಕಿದೆ. ಆದ್ರೆ ಇವತ್ತು ಕೆಲವು ರಾಜಕೀಯ ಪಕ್ಷಗಳು ಜಾತಿಯ ಕಿಡಿಯನ್ನು ಹಚ್ಚಿ ಈ ಸಂವಿಧಾನಕ್ಕೆ ಅಪಚಾರ ತರ್ತಕ್ಕಂಥ ಅನೇಕ ಘಟನೆಗಳನ್ನ ಘಟಿಸಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ನಾವಿಲ್ಲಿ ಎದಕ್ ಸೇರಿದೀವಪ್ಪ ಅಂತಂದ್ರೆ, ಒಂದು ಚುನಾಯಿತ ಸರ್ಕಾರವನ್ನ ಕಿತ್ತೊಗಿಬೇಕು ಅನ್ನತಕ್ಕಂಥ ಹುನ್ನಾರವನ್ನ ಇವತ್ತು ರಾಜ್ಯಪಾಲರ ಮುಖಾಂತರ ಒಂದು ರಾಷ್ಟ್ರೀಯ ಪಕ್ಷ ಮಾಡ್ತಾ ಇದೆ. ಇವತ್ತು ನನಗೊಂದು ನೋವು ಅನ್ನಿಸ್ತದೆ, ಯಾವಾಗ ಯಾವಾಗ ಈ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂದಿದೆ ಆ ಸಂದರ್ಭದಲ್ಲಿ ಅನೇಕ ಚುನಾಯಿತ ಸರ್ಕಾರಗಳನ್ನ ಈ ದೇಶದಲ್ಲಿ ತೆಗೆದಿದ್ದಾರೆ. ನಿಮ್ಗೆ ಗೊತ್ತಿರಬಹುದು, ಇಲ್ಲಿವರೆಗೆ ಆರರಿಂದ ಏಳು ರಾಜ್ಯಗಳನ್ನ ನೇರವಾಗಿ ಚುನಾವಣೆ ಗೆದ್ದಿದೆ. ಹಿಂದಿನ ಬಾಗಿಲಿನಿಂದ ಅಧಿಕಾರ ಹಿಡಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ದುಷ್ಟ ಬಿಜೆಪಿ ಪಕ್ಷ ಅಂತೇಳಿ ಬಹಳ ನಿಷ್ಠುರವಾಗಿ ನಾವು ಹೇಳಬೇಕಾಗ್ತದೆ. ಇವತ್ ನೀವು ನೋಡ್ತೀರಿ, ನಮ್ಮ ಪಕ್ಕದ ಇಲ್ಲೇ ಮಹಾರಾಷ್ಟ್ರ ಇರ್ಬೋದು, ನಿಮ್ಗೆ ಗೊತ್ತಿದೆ ಅಲ್ಲಿರ್ತಕ್ಕಂಥ ಸರ್ಕಾರ ಯಾವ್ದಿತ್ತು ಅನ್ನೋದು. ಇವತ್ತು ಅಲ್ಲಿ ಯಾವ ರೀತಿ ಹುನ್ನಾರ ಮಾಡಿ ಇವತ್ತು ಆ ಸರ್ಕಾರ ತಂದ್ರು ಅಂತಕ್ಕಂಥದ್ದು. ಗೋವಾ ಸರ್ಕಾರ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಅನೇಕ ಕಡೆ ದೆಹಲಿ ಇರ್ಬೋದು. ಇವತ್ತು ನಿಮ್ಗೆ ಇನ್ನೊಂದು ದುರ್ದೈವದ ಸಂಗತಿ ಏನಪ್ಪಾ ಅಂತಂದ್ರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಮುಖ್ಯಮಂತ್ರಿಗಳಿಗೆ ಕಾಡ್ತಕ್ಕಂಥ ಹುನ್ನಾರ ಮಾಡ್ತಕ್ಕಂಥವ್ರು ಇವತ್ತು ಬಿಜೆಪಿಯಲ್ಲಿದ್ದಾರೆ. ಇವತ್ತು ದುರ್ದೈವದ ಸಂಗತಿ, ಈ ದೇಶದ ಇತಿಹಾಸದಲ್ಲಿ ಮಾತೆತ್ತಿದ್ರೆ ಎಮರ್ಜೆನ್ಸಿಯನ್ನ ಟೀಕೆ ಮಾಡ್ತಾರೆ ಬಿಜೆಪಿ ಅವರು. ಆದ್ರೆ ಅವ್ರಕ್ಕಿಂತಲೂ ಕನಿಷ್ಠ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಇವತ್ತು ಈ ಬಿಜೆಪಿ ಅವರು. ನಿಮಗ್ ಗೊತ್ತಿದೆ, ಇರುವ ಮುಖ್ಯಮಂತ್ರಿಗಳನ್ನ ಜೈಲ್ನಲ್ಲಿ ಇಟ್ಟು ಚುನಾವಣೆ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಹೋಗ್ತಿದ್ರೆ ಈ ದುಷ್ಟ ಬಿಜೆಪಿ ಪಕ್ಷಕ್ಕೆ ಅಂತೇಳಿ ನಾವೆಲ್ಲರೂ ಹೇಳ್ಬೇಕಾಗ್ತದೆ. ಇವತ್ತು ಇವತ್ತು ದೆಹಲಿ ಮುಖ್ಯಮಂತ್ರಿಯನ್ನ, ಜಾರ್ಖಂಡಿನ ಮುಖ್ಯಮಂತ್ರಿಯನ್ನ ಜೈಲ್ನಲ್ಲಿಟ್ಟು ಚುನಾವಣೆಯನ್ನ ಮೊನ್ನೆ ಲೋಕಸಭೆಯಲ್ಲಿ ಎದುರಿಸಿದ್ರು. ಇಂಥ ಘಟನೆ ಕೂಡ ಕರ್ನಾಟಕದಲ್ಲಿ ಮಾಡ್ಬೇಕಂತಕ್ಕಂಥ ಹುನ್ನಾರ ಇವತ್ತು ರಾಜ್ಯಪಾಲರ ಮುಖಾಂತರ ಅವ್ರು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ಬೇಕಾಗ್ತದೆ, ಇವತ್ತು ಸಣ್ಣ ಪುಟ್ಟ ಘಟನೆಗಳನ್ನ ಅತಿ ದೊಡ್ಡದಾಗಿ ಬಿಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆ ಹೇಳ್ಬೇಕಂದ್ರೆ ಈಗಾಗ್ಲೇ ಅಶೋಕ್ ಅವ್ರು ಹೇಳಿದಾಗೆ ಇಪ್ಪತ್ತೊಂದು ಹಗರಣಗಳು ಅವ್ರ ಕಾಲದಲ್ಲಿ ಆಗಿದಾವೆ. ಇವತ್ತು ಎನ್ಕ್ವೈರಿ ಮಾಡಿದ್ರೆ ಅವರ ಅನೇಕ ಜನ ಮಂತ್ರಿಗಳೇ ಇವತ್ತು ಜೈಲ್ನಲ್ಲಿ ಇರ್ತಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಘಟನೆಗಳು ಇವತ್ತು ಅಂಬೇಡ್ಕರ ನಿಗಮದಲ್ಲಿ ಆಗಿದಾವೆ. ನಿಮ್ಗೆ ಹೇಳ್ಬೇಕಾದ್ರೆ ಮಾತೆತ್ತಿದ್ರೆ ಇವತ್ತು ಎಸ್ ಸಿ ಎಸ್ ಟಿ ಬಗ್ಗೆ ಮಾತನಾಡ್ತಾರೆ. ಈ ದೇಶದೊಳಗೆ ಅತ್ಯಂತ ಸಂವಿಧಾನಬದ್ಧವಾಗಿ ಎಸ್ ಸಿ ಎಸ್ ಟಿಗಳ ಸಂರಕ್ಷಣೆ ಮಾಡಿರ್ತಕ್ಕಂತ ಏಕೈಕ ಮುಖ್ಯಮಂತ್ರಿ ನಿಮಗ್ ಗೊತ್ತಿದೆ, ತಮಿಳುನಾಡು ನಂತರ ಯಾರಾದ್ರೂ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಒಂದು ರೂಪಾಯಿ ಸರ್ಕಾರಕ್ಕೆ ಆದಾಯ ಬಂದ್ರೆ ಇಪ್ಪತ್ನಾಲ್ಕು ರೂಪಾಯಿ ಇವತ್ತು ಎಸ್ ಸಿ ಎಸ್ ಟಿ ಮೇಲೆ ಖರ್ಚು ಮಾಡ್ತಕ್ಕಂಥ ಕಾನೂನನ್ನ ದೇಶದಲ್ಲಿ ಎರಡನೇ ರಾಜ್ಯ ಜಾರಿಗೆ ತಂದಿದೆ. ಅದು ಯಾರ ಸರ್ಕಾರಪ್ಪ ಅಂದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ. ನಾನ್ ಕೇಳ್ಬೇಕಾಗ್ತದೆ ಬಿಜೆಪಿ ಅವರಿಗೆ, ನಿಮ್ಮಲ್ಲಿ ಬದ್ಧತೆ ಇತ್ತು, ನಿಮ್ಮಲ್ಲಿ ಎಸ್ ಸಿ ಎಸ್ ಟಿ ಬಗ್ಗೆ ಕಾಳಜಿ ಇತ್ತು ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ನೀವು ನೂರಕ್ಕೆ ಇಪ್ಪತ್ನಾಲ್ಕು ರೂಪಾಯಿಯನ್ನ ಎಸ್ ಸಿ ಎಸ್ ಟಿ ಕೊಟ್ಟು ತೋರಿಸ್ರಿ, ಅವಾಗ ನೀವು ಗಂಡಸರು ಅಂತ ಹೇಳಿ ನಾವು ಹೇಳ್ಬೇಕಾಗ್ತದೆ. ಅಲ್ಲಿ ಅವರಿಗೆ ಇಂಥ ಕುಹಕ ಬುದ್ಧಿಗಳ ಮಾತುಗಳನ್ನಾಡಿ ಎಸ್ ಸಿ ಎಸ್ ಟಿಗಳ ಹೆಸರ ಮೇಲೆ ರಾಜಕಾರಣ ಮಾಡಿ ಇವತ್ತು ಯಾರ್ದೋ ಚಾರಿತ್ರ್ಯನ್ನ ವಧ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನನಗ್ ನೋವು ಅನ್ನಿಸ್ತದೆ, ಯಾವ ಮುಖ್ಯಮಂತ್ರಿ ಸತತವಾಗಿ ಆರು ವರ್ಷ ಈ ರಾಜ್ಯವನ್ನು ಆಳಿದ್ದಾರೆ, ಅವ್ರು ಮನಸ್ಸು ಮಾಡಿದ್ರೆ ಮೂರ್ ಎಕರೆ ಜಮೀನಲ್ಲ, ಮೂವತ್ತು ಎಕರೆ ಅಲ್ಲ, ಮುನ್ನೂರು ಎಕರೆ ಮಾಡ್ಬೋದಿತ್ತು. ಆದ್ರೆ ದುರ್ದುದ್ದೇವ ದುರುದ್ದೇಶದಿಂದ ಯಾರೋ ಅವ್ರ ಪತ್ನಿಗೆ ಅವ್ರ ಅಣ್ಣ ಕೊಟ್ಟಿರ್ತಕ್ಕಂಥ ಜಾಗದ ಮೇಲೆ ಒಂದು ಗುನ್ನೆಯನ್ನ ದಾಖಲು ಮಾಡಿ ಇವತ್ತು ಸರ್ಕಾರ ಅಲ್ಲಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನ ಹೇಳ್ಬೇಕಾಗ್ತದೆ, ಕರ್ನಾಟಕ ಜನ ನಿಮ್ಮನ್ನ ಬಹಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದಾರೆ. ನೀವು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಇವತ್ತು ನಿಮಗೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಮನೆ ಕಳಿಸಿರ್ತಕ್ಕಂಥದ್ದು ಬೊಮ್ಮಾಯಿ ಅವರು ಮರಿಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಇವತ್ತು ಈ ಜಾಗ ನಾವು ಕಾಂಗ್ರೆಸ್ದವ್ರು ಕೊಟ್ಟಿಲ್ಲ ಸಿದ್ದರಾಮಯ್ಯನವ್ರಿಗೆ, ಬೊಮ್ಮಾಯಿ ಅವರೇ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಾಗಿದ್ದಾಗ. ಅಂತವ್ರು ಇವತ್ತು ರಾಜ್ಯಪಾಲರ ಮುಖಾಂತರ ಈ ಕೇಸನ್ನ ದಾಖಲು ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕೇಸ್ ದಾಖಲು ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೆ ಏನಾಗೋದಿಲ್ಲ. ಏನರೇ ಅಕಸ್ಮಾತ್ ನೀವು ದುರುದ್ದೇಶದಿಂದ ರಾಜ್ಯಪಾಲರನ್ನ ಉಪಯೋಗ ಮಾಡಿ ಅವು ಅಸಂವಿಧಾನಿಕವಾಗಿ ಅಧಿಕಾರ ಹಿಡಿಲಿಕ್ಕೆ ಹೋದ್ರೆ ನಿಮ್ಗೆ ಒಂದು ಮಾತನ್ನ ನಾನು ಹೇಳ್ಬೇಕಾಗ್ತದೆ, ಇವತ್ತು ಕರ್ನಾಟಕ ಜನ ನಮ್ಮನ್ನ ಚುನಾವಣೆಯಲ್ಲಿ ನೂರ ಮೂವತ್ತಾರು ಗೆಲ್ಸಿದ್ದಾರೆ. ಅಕಸ್ಮಾತ್ ನೀವೇನಾದ್ರೂ ಈ ಪ್ರಯತ್ನ ಮಾಡಿದ್ರೆ ನೂರಕ್ಕೆ ಇನ್ನೂರು ಮತ್ತೆ ಮತ್ತೆ ಶಾಸಕರನ್ನ ಈ ರಾಜ್ಯ ಜನ ಆಯ್ಕೆ ಮಾಡ್ತಾರ ಅನ್ನತಕ್ಕಂಥ ಮಾತನ್ನ ಬಿಜೆಪಿ ಅವರು ಮರಿಬಾರ್ದು. ಇಂಥ ಸಣ್ಣತನದ ಅನೇಕ ರಾಜ್ಯಗಳನ್ನ ಇವತ್ತು ಗೋವಾ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಅವ್ರು ನೇರವಾಗಿ ಚುನಾವಣೆ ಗೆಲ್ಲಿಲ್ಲ. ಇಂಥ ಶಾಸಕರನ್ನೇ ಖರೀದಿ ಮಾಡೋದು, ಇಂಥ ಕೆಲಸ ಮಾಡಿ ಇವತ್ತು ರಾಜ್ಯದಲ್ಲಿ ಅಧಿಕಾರ ಹಿಡಿದಿದ್ದಾರೆ. ಇವತ್ತೆಲ್ಲ ನಿಮ್ಗೆ ಗೊತ್ತಿದೆ, ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಏನ್ ಬಹಳ ಎದಿ ತಟ್ಟಿ ಹೇಳ್ಕೊಡ್ತಿದ್ರು, ಈ ಬಾರಿ ಆ is bar ಚಾರ್ ಸೋ ಪಾರ್ ಅಂತ ಹೇಳ್ತಿದ್ರು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳ್ತಿದ್ರು. ಜನ ಚಾರ್ ಸೋ ಪಾರ್ ಅಲ್ಲ, ಎರಡ್ನೂರ ನಲ್ವತ್ತು ಬರ್ಬೇಕಾದ್ರೆ ಒತ್ತಾಡಿ ಹೋದ್ರು ಮೋದಿ ಅವರು. ಮುಂದಿನ ಸರ್ತಿ ಇದೇ ಚುನಾವಣೆಗೆ ನಿಂತ್ರೆ ಅವ್ರ ವಿರೋಧಿ ಪಕ್ಷದಲ್ಲಿ ಕೂಡುದು ನೂರಕ್ಕೆ ನೂರು ನಿಶ್ಚಿತ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಂತ ವಾತಾವರಣ ಇವತ್ತು ಇಡೀ ದೇಶದಲ್ಲಿ ಇವತ್ತು ಜನ ಏನ್ ನಾವು ಬಿಜೆಪಿ ಓಟ್ ಹಾಕಿ ತಪ್ಪು ಮಾಡಿದೀವಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ನಾವು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಬಿಜಾಪುರದವರೇ ಬಿಜೆಪಿಗೆ ಬೈತಾರೆ, ಬಿಜೆಪಿ ಅವರೇ ಬಿಜೆಪಿಗೆ ಬೈತಾರೆ, ನಾವು ಬೈಯೋದ್ ಬೇಕಾಗಿಲ್ಲ. ಆ ಎತ್ ಎರಿಗೆ ಹೇಳಿದ್ರೆ ಇದು ಕೋಣ ಕೆರಿಗೆ ಎಳಿಲಾಕತ್ತದ. ಈಗ ಇಂಥ ಒಂದು ಬಿಜೆಪಿಯಲ್ಲಿ ಅನಾಹುತದ ಸಂಗತಿ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಅಂತದನ್ನ ಮರೆತು ಯಾರು ಈ ರಾಜ್ಯದ ಕಡಬಡವರ ಹಿತವನ್ನ ಕಾಪಾಡ್ತಿದ್ರು. ನಿಮ್ಗೆಲ್ಲ ಆಶ್ಚರ್ಯ ಆಗ್ತದೆ, ಈ ರಾಜ್ಯದ ಮೂರ್ ಲಕ್ಷ ರೂಪಾಯಿ ಮೂರ್ ಲಕ್ಷ ಕೋಟಿ ಅನುದಾನದಲ್ಲಿ ಐವತ್ತಾರು ಸಾವಿರ ಕೋಟಿ ಹಣ ಜನಸಾಮಾನ್ಯರಲ್ಲಿ, ವಿಶೇಷವಾಗಿ ತಾಯಂದ್ರಿಗೆ ಖರ್ಚು ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರಾದ್ರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿ ಹೇಳಬೇಕಾಗ್ತದೆ. ಅಂತವರ ವಿರುದ್ಧ ತಾವು ಈ ಹುನ್ನಾರವನ್ನ ನಡೆಸ್ತಾ ಇದ್ದೀರಿ. ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಅವರ ಜಗಲಿಗೆ ಹೆಗಲು ಕೊಟ್ಟು ಬೆನ್ನಿಗೆ ನಿಂತಿದೆ. ಅಷ್ಟೇ ಅಲ್ಲ, ಬರೇ ಜನ ಶಾಸಕರಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ ಇದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಸಂಗತಿ ಇವತ್ತು ನಿಮ್ ಕಣ್ಣೆದ್ರಿಗೆ ಬಂದ್ರೂ ಕೂಡ ಕಣ್ಣು ಮುಚ್ಚ್ ಕುಂತು ರಾಜ್ಪಾಲ್ರು ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಬ್ರಾಹಿಂ ಕೊಟ್ಟಿರ್ತಕ್ಕಂತ ಒಂದು ಏನು ಒಂದು ನೋಟಿಸ್ ಇದೆ, ಆ ನೋಟಿಸ್ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ತಗೋತಾರೆ, ಸಂಜೆ ಆರು ಗಂಟೆಗೆ ಪುನಃ ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ರಾಜ್ಪಾಲ್ರು ಪೂರ್ವಾಗ್ರಹ ಪೀಡಿತರಾಗಿದ್ದಾರಪ್ಪ ಅಂತಂದ್ರೆ, ಇವತ್ತು ಗಂಡ ಹೆಂಡತಿ ಜಗಳ ಆಡಿದ್ರು ಕೂಡ ಎರಡು ದಿವಸ ನ್ಯಾಯ ಮುಗಿಲಿಕ್ಕೆ ಹಿಡಿತದೆ. ಆದ್ರೆ ಇವರು ಅವ ತಂದು ಕೊಡೋ ಪುರ್ಸೊತ್ತಿಗೆಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ನೋಟಿಸ್ ಕೂಡ ಜಾರಿಗೆ ಮಾಡಿದ್ದಾರೆ. ಇಂಥ ಒಂದು ಪೂರ್ವಾಗ್ರಹ ಪೀಡಿತ ರಾಜ್ಪಾಲ್ರನ್ನ ನಾವು ಎಂದೂ ನೋಡಿಲ್ಲ. ನನ್ನ ಅಂದಾಜು ರಾಜ್ಪಾಲ್ರಾಗಿರ್ತಕ್ಕಂಥವ್ರು ಬಹಳ ನಿಷ್ಪಕ್ಷಪಾತವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಾರೆ. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ದುರ್ದೈವದ ರಾಜ್ಪಾಲರು ಯಾರು ಬಂದಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗ್ತಿದೆ. ಇಂಥ ಒಂದು ರಾಜ್ಪಾಲರ ಕ್ರಮವನ್ನ ಖಂಡಿಸಿ ಇವತ್ತು ಇಡೀ ಕರ್ನಾಟಕದ ಜನ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ರಾಜ್ಯಪಾಲರು ಈ ನೋಟಿಸ್ ಅನ್ನ ಹಿಂಪಡೀದೆ ಹೋದ್ರೆ ಕಾನೂನಿನ ಹೋರಾಟ ನಾವು ಮಾಡೇ ಮಾಡ್ತೀವಿ. ಆದ್ರೆ ರಾಜ್ಯಪಾಲರಿಗೆ ಒಂದು ಮಾತನ್ನ ನಾವು ಹೇಳ್ಬೇಕಾಗ್ತದೆ, ನೀವು ಕರ್ನಾಟಕದ ಇತಿಹಾಸದಲ್ಲಿ ಹಿಂದೆ ಯಾವ ರೀತಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ರಾಜ್ಯಪಾಲರು ತಪ್ಪು ಮಾಡಿದ್ರು, ಅದಕ್ಕಿಂತ ದೊಡ್ಡ ತಪ್ಪನ್ನ ಈ ರಾಜ್ಯಪಾಲರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಸ್ಥಿತಿಗೆ ನಮ್ಮ ರಾಜ್ಯಪಾಲರು ಬರಬಾರ್ದು. ಏನು ಈ ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ ಅನ್ನ ಹಿಂಪಡೆದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿ ಅವ್ರು ತನಿಖೆ ಮಾಡ್ಲಿ. ತನಿಖೆ ಮಾಡಿ ಅಕಸ್ಮಾತ್ ತನಿಖೆಯಲ್ಲಿ ಏನಾದ್ರೂ ಸಿದ್ಧ ಆದ್ರೆ ಕ್ರಮ ಕೈಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ರಾಜ್ಯಪಾಲರ ಕಚೇರಿ ಮುಖಾಂತರ ಇಂಥ ಒಂದು ದುರುದ್ದೇಶದ ಕೆಲಸಕ್ಕೆ ಕೈ ಹಾಕಿದ್ರೆ ಈ ಸರ್ಕಾರ ಸುಮ್ನೆ ಇರೋದಿಲ್ಲ, ಜೊತೆ ಕಾಂಗ್ರೆಸ್ ಪಕ್ಷ ಸುಮ್ನೆ ಇರೋದಿಲ್ಲ ಅನ್ನತಕ್ಕಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಡ್ತಾ ಇದೀವಿ. ಇವತ್ತು ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಎಲ್ಲಿ ಬಂದಿದೆಪ್ಪ ಅಂದ್ರೆ ಬಿಜೆಪಿ ಅವ್ರ ಸ್ಥಿತಿ ಇವತ್ತು ಲೋಕಸಭೆ ಕೂಡ ಎದುರಿಸ್ತಕ್ಕಂಥ ಸ್ಥಿತಿ ಇವತ್ತು ಬಿಜೆಪಿಗೆ ಉಳಿದಿಲ್ಲ. ನಿಮ್ಗೆ ಗೊತ್ತಿದೆ, ಇಲ್ಲಿ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಮೋದಿ ಅವರು ಯಾವ ರೀತಿ ಒಂದು ಸರ್ಕಾರ ನಿರ್ವಹಣೆ ಮಾಡಿದ್ರಪ್ಪ ಅಂತಂದ್ರೆ ಒಂದೊಂದು ಜಾತಿ ಜಾತಿ ಹೆಸರ ಮೇಲೆ ಈ ಸರ್ಕಾರಗಳನ್ನ ನಡೆಸಿದ್ರು. ನಿಮ್ಗೆಲ್ಲ ಗೊತ್ತಿದೆ ಯಾವ ರೀತಿ ಒಂದು ಸಮಾಜಕ್ಕೆ ತುಚ್ಛವಾಗಿ ಮಾತನಾಡಿದ್ರು. ಅದನ್ನು ಕೂಡ ನಾವು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಈ ದೇಶ ಎಲ್ಲ ಜಾತಿಯಿಂದ ಕೂಡಿರ್ತಕ್ಕಂಥ ದೇಶ, ಇದರಲ್ಲಿ ಹುಳಿ ಹಿಂಡತಕ್ಕಂಥ ಕೆಲಸ ಕಳೆದ ಹತ್ತು ವರ್ಷ ನೀವು ಮಾಡಿರೋದ್ರಿಂದನೇ ಇವತ್ತೇನು ರಾಮನ್ ಹೆಸರು ಹೇಳ್ತಿದ್ರಿ, ಆ ರಾಮನ್ ಊರ್ನಲ್ಲೇ ಇವತ್ತು ಬಿಜೆಪಿಯನ್ನ ಸೋಲ್ಸಿದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾವ್ ಹೇಳ್ಬೇಕಾಗ್ತದೆ. ಅಂತ ಒಂದು ವಾತಾವರಣ ಇವತ್ತು ದೇಶದಲ್ಲಿ ಸೃಷ್ಟಿ ಆಗ್ತಾ ಇದೆ. ಇದನ್ನ ತಾವು ಎಚ್ಚೆತ್ಕೊಂಡು ನಿರ್ವಹಣೆ ಮಾಡದೆ ಹೋದ್ರೆ ಖಂಡಿತ ನಿಮಗೆ ನಾಳೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಜನ ಅಂತೂ ನಿಮ್ಮನ್ನ ಮನೆಗೆ ಕಳಿಸ್ತಾರೆ, ಅದ್ರಾಗ ಎರಡು ಮಾತಿಲ್ಲ. ಈಗಾಗ್ಲೇ ನೀವು ಮುನ್ನೂರ ಮೂವತ್ತರಿಂದ ಎಲ್ಲಿ ಬಂದಿರ ಅನ್ನೋದು ಗೊತ್ತಾಗಿದೆ. ಈ ಎಲ್ಲ ಸ್ಥಿತಿಯನ್ನ ಮನವರಿಕೆ ಮಾಡಿಕೊಂಡು ಬಿಜೆಪಿಯವರು ಈ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಳ್ಳದೆ ಬಹಳ ಕಾನೂನುಬದ್ಧವಾಗಿ ನಿರ್ವಹಣೆ ಮಾಡ್ಬೇಕಂತ ಹೇಳಿ ಏನ್ ತಾವೆಲ್ಲ ಇಲ್ಲಿ ಸೇರಿ ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀರಿ. ಖಂಡಿತ ಇಡೀ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಗೆಲ್ಲರಿಗೂ ನಾವು ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತೇನು ಅಸಂವೈಧಾನಿಕವಾಗಿ ರಾಜ್ಯಪಾಲರ ನಿರ್ವಹಣೆ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಸಂದೇಶವನ್ನ ಈ ವೇದಿಕೆ ಮುಖಾಂತರ ಕಳಿಸ್ಲಿಕ್ಕೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅಹಿಂದ ಕಾರ್ಯಕರ್ತರು ಮಾಡಿರ್ತಕ್ಕಂತ ಎಲ್ಲ ಪಕ್ಷದ ಹಿತೈಷಿಗಳಿಗೆ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ, ಇವತ್ತು ಇನ್ನೊಂದು ಬಹಳ ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ನಮ್ಮೆಲ್ಲರ ಹಿರಿಯರಾದಂತ ಭೀಮ್ಸಿ ಕಲಾದಿಗೆ ಅಣ್ಣ ಅವ್ರನ್ನ ನಾವು ಕಳ್ಕೊಂಡಿದೀವಿ. ಈ ಬಿಜಾಪುರ ಜಿಲ್ಲೆ ಒಬ್ಬ ಕಮ್ಯುನಿಸ್ಟ್ ಪಕ್ಷ ಮತ್ತು ರೈತ ಸಂಘದ ಹೋರಾಟಗಾರರನ್ನ ಕಳ್ಕೊಂಡು ಬಹಳ ದುಃಖ ಸ್ತಬ್ಧದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಕೂಡ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.